It's so special, boy, how it feels when I'm with you. You got me doing things I never thought I'd do.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹಬ್ಬ ಆದ ಮಾರನೇ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಬ್ಬ ಆದಮೇಲೆ ಅಷ್ಟೇ ಕೆಲಸ ಇರುತ್ತೆ. ಕ್ಲೀನ್ ಮಾಡೋದು, ಪಾತ್ರೆ ಕ್ಲೀನ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದು, ತುಂಬಾ ಕೆಲಸ ಇರುತ್ತೆ ಅವತ್ತಿನ ದಿನ. ನಮ್ಮ ನಾದಿನಿ ಮನೆಯಲ್ಲಿ ಯಾವ ರೀತಿ ಹಬ್ಬ ಆದಮೇಲೆ ಕೆಲಸ ಆಯಿತು, ಏನೇನೆಲ್ಲ ಮಾಡಿದೆ ಅಂತ ಅನ್ನೋದು ನಾವು ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ಬೆಳಿಗ್ಗೆನೇ ಅವರು ಸ್ವಲ್ಪ ನಾಷ್ಟ ಮಾಡಿಕೊಟ್ರು. ನಾಷ್ಟ ಮಾಡಿಬಿಟ್ಟು ನಾವು ಮೆಣಸಿನ್ಕಾಯಿನ ಬಿಡಿಸ್ತಾ ಇದ್ವಿ. ಖಾರದ ಪುಡಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಅವರು ಕೆಲ್ಸಕ್ಕೆ ಹೋಗ್ತಾರೆ, ಮನೇಲಿರಲ್ಲ, ಆದ್ದರಿಂದ ರಜೆ ಸಿಗಲ್ಲ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಖಾರದ ಪುಡಿ ಮಾಡಿಸೋದಕ್ಕೆ ಹೆಲ್ಪ್ ಮಾಡಿಕೊಟ್ವಿ. ಆಂಟಿ ಸಾಕಿರುವಂಥ ನಾಯಿ ಇದು ಚಿಂಟು. ನೋಡೋದಕ್ಕೆ ತುಂಬಾ ಕ್ಯೂಟಾಗಿದೆ. ಅವರ ಅದರ ಆ್ಯಕ್ಟಿವಿಟಿ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆಂಟಿನ ಯಾವ ರೀತಿ ರೇಗಿಸ್ತಾ ಇದೆ, ಕಚ್ಚಕ್ಕೆ ಹೋಗ್ತಾ ಇದೆ ಅಂತ ಅನ್ನೋದನ್ನ ನೀವೇ ನೋಡ್ಬೋದು ವಿಡಿಯೋದಲ್ಲಿ. ನಾನು ಎಲ್ಲ ನಮ್ಮ ಯಜಮಾನ್ರ ಎಲ್ಲ ಅಕ್ಕತಿರ್ನ ಅಕ್ಕ ತಂಗಿಯನ್ನೆಲ್ಲರನ್ನೂ ಆಂಟಿ ಅಂತಲೇ ಕರೆಯೋದು. ಚಿಕ್ಕಮ್ಮ ಅಂತ ಏನು ಕರೆಯಲ್ಲ, ಆಂಟಿ ಅಂತ ಕರಿತೀನಿ. ನಾನು ಚಿಕ್ಕಮ್ಮ ಆಗ್ಬೇಕು ನಮಗೆ, ಆದರೆ ನಾನು ಆಂಟಿ ಅಂತಲೇ ಎಲ್ಲರನ್ನೂ ಕರೆಯೋದು. ಚಿಂಟು ಯಾವ ರೀತಿ ಆಟ ಆಡ್ತಿದೆ ಅಂತ ಅನ್ನೋದನ್ನ ವಿಡಿಯೋದಲ್ಲಿ ನೋಡ್ಬೋದು ನೀವು. ಸಾಕಿರೋರನ್ನೇ ಕಚ್ಚಕ್ಕೆ ಹೋಗುತ್ತೆ, ಒಂದೊಂದ್ಸರಿ ರೇಗ್ಸಕ್ಕೆ ಹೋಗುತ್ತೆ, ಆ ರೀತಿ ಆಟ ಆಡ್ತಾ ಇದೆ ಅದು. ಮತ್ತು ನಮ್ಮ ಮನೆಯವರು ಮಕ್ಕಳನ್ನ ಟ್ರೈನ್ ನೋಡೋದಕ್ಕೆ ಅಂತ ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋಗಿದ್ರು. ಹತ್ರನೇ ಇರೋದು ರೈಲ್ವೆ ಸ್ಟೇಷನ್ನು. ಟ್ರೈನ್ ನೋಡೋದಕ್ಕೆ ಕರ್ಕೊಂಡು ಹೋಗಿದ್ದು ಬೇಕಾದ್ರೆ ರೋಡಲ್ಲಿ ಈ ರೀತಿ ಹಾವುಗಳು ಇದ್ದಿದ್ದನ್ನು ನೋಡಿದ್ರು. ಎರಡು ಹಾವು, ಅದು ಜೋಡಿ ಹಾವನ್ನ ನೋಡಿದ್ರು. ಕೆಲವ್ರು ನೋಡಬಾರ್ದು ಅಂತ ಹೇಳ್ತಾರೆ, ಆದರೂ ನೋಡ್ಕೊಂಡು ಬಂದಿದ್ದಾರೆ. ಅದರದ್ದೊಂದು ವೀಡಿಯೋ ನೋಡಿ. ಮತ್ತು ಕರ್ಬೂಜ ಹಣ್ಣು ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಆಂಟಿ ಕರ್ಬೂಜ ಹಣ್ಣು ಜ್ಯೂಸನ್ನು ಕರ್ಬೂಜನ ಕಟ್ ಮಾಡ್ತಾಯಿದ್ದಾರೆ. ನನಗೆ ಜ್ಯೂಸ್ ಮಾಡೋದಕ್ಕೆ ಹೇಳಿದ್ರು.
ಎಲ್ಲವನ್ನು ಕಟ್ ಮಾಡಿಕೊಡ್ತಾ ಇದ್ದಾರೆ. ಬಿಸಿಲು ತುಂಬ ಇದರಿಂದ ಜ್ಯೂಸ್ ಕುಡಿದ್ರೆ ತುಂಬ ತಣ್ಣಗಾಗುತ್ತೆ, ಒಳ್ಳೆಯದು ಅಂತ ಅಂದ್ಬಿಟ್ಟು ಹಣ್ಣನ್ನು ಕಟ್ ಮಾಡ್ತಿದ್ದಾರೆ. ಹಾಗೆ ಏಲಕ್ಕಿ ಕೂಡ ಹಾಕೊಂಡು ಕೂತಿದ್ರು. ನಾನು ಕರ್ಬೂಜ ಹಣ್ಣನ್ನು ಕಟ್ ಮಾಡ್ತಿದ್ದು ಕಟ್ ಮಾಡಿ ತೊಗೊಬಂದು ರುಬ್ಬೋದಕ್ಕೆ ತೊಗೊಬಂದಿದ್ದೀನಿ. ಬೆಲ್ಲ ಚಚ್ಕೊಂಡು, ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರೋದು, ಸಕ್ಕರೆ ಎಲ್ಲ ಅಷ್ಟು ಟೇಸ್ಟ್ ಬರೋಲ್ಲ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಗಟ್ಟಿ ಕೂಡ ಬರುತ್ತೆ, ಪಾನಕ ಚೆನ್ನಾಗಿರುತ್ತೆ. ಆದ್ದರಿಂದ ಬೆಲ್ಲನೆಲ್ಲ ಕುಟಾಣಿ ಕಲ್ಲಲ್ಲಿ ಚಚ್ಕೊಂಡು ಅದ್ರ ಜೊತೆಗೆ ಏಲಕ್ಕಿ ಕಾಯಿ ಮತ್ತು ಕರ್ಬೂಜ ಹಣ್ಣನ್ನು ಬೆಲ್ಲ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಈ ರೀತಿ ಜ್ಯೂಸನ್ನು ತಯಾರು ಮಾಡ್ಕೊತಾ ಇದ್ದೀನಿ. ಎರಡು ಹಣ್ಣನ್ನು ಹಾಕಿತ್ತು. ಮನೇಲಿ ಸ್ವಲ್ಪ ಜನ ಇದ್ದರು, ಒಂದು ಹತ್ತು ಹನ್ನೆರಡು ಹದಿಮೂರು ಜನ ಗಂಟ ಇದ್ದರು. ಆದ್ದರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಜ್ಯೂಸೆಲ್ಲ ಮಾಡಿ ಎಲ್ಲರಿಗೂ ಕೂಡ ಜ್ಯೂಸನ್ನು ನಾನೇ ಒಯ್ದು ಕೊಟ್ಟೆ. ಎಲ್ಲರೂ ಮಲಗಿದ್ರು, ರೆಸ್ಟ್ ಮಾಡ್ತಾಯಿದ್ರು. ಹಾಗೆ ನಾನು ಎಲ್ಲರಿಗೂ ಜ್ಯೂಸನ್ನು ಹಾಕ್ಕೊಟ್ಟೆ. ಅದ್ರ ಜೊತೆಗೆ ಐಸ್ ಕ್ಯೂಬ್ ಕೂಡ ಹಾಕಿದ್ದೀನಿ. ಮತ್ತು ಏನೋ ಬಿಸಿಲಲ್ಲಿ ಈ ರೀತಿ ಜ್ಯೂಸ್ ಕುಡಿದ್ರೆ ತುಂಬಾ ತಣ್ಣಗೆ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ರುಬ್ಬಲಿಲ್ಲ, ಏನಂದರೆ ಕರ್ಬೂಜ ಹಣ್ಣು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸರಿಯಾಗಿ ರುಬ್ಬೋದಿಲ್ಲ, ಅದು ಈಚೆ ಕಡೆ ಇದ್ದರೆ ಕ್ಲೀನಾಗಿ ರುಬ್ಬುತ್ತೆ. ಸ್ವಲ್ಪ ಹಣ್ಣೆಲ್ಲ ಹಾಗೆ ಉಳ್ಕೊಂಡಿತ್ತು ಜ್ಯೂಸಲ್ಲಿ, ನೋಡ್ಬೋದು ನೀವು. ತುಂಬಾ ಗಟ್ಟಿ, ಸ್ವಲ್ಪ ಗಟ್ಟಿಗೆ ಮಾಡಿಬಿಟ್ಟಿದ್ದೀನಿ, ಆದರೂ ತುಂಬಾ ಚೆನ್ನಾಗಿತ್ತು ತಿನ್ನೋದಕ್ಕೆ. ಜ್ಯೂಸು ಒಂದು ಎರಡು ಲೋಟ ಜ್ಯೂಸ್ ಕುಡಿದ್ರೆ ಸಾಕು, ಹೊಟ್ಟೆ ತುಂಬೋಗುತ್ತೆ. ಈ ರೀತಿ ಮನೇಲಿ ಹೆಲ್ದಿಯಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ನೈಟ್ ಸಾಂಬಾರಿಗೂ ಕೂಡ ಪ್ಲ್ಯಾನ್ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ವಿ. ಆಚೆ ಕಡೆ ಬೆಳಕಿರೋದ್ರಿಂದ ಸರಿಯಾಗಿ ವೀಡಿಯೋ ಬರ್ತಿರಲಿಲ್ಲ. ಜ್ಯೂಸ್ ಕುಡ್ದಾದ್ಮೇಲೆ ಸ್ವಲ್ಪ ಸೊಪ್ಪು ತೊಗೊಂಡಿದ್ರು, ದಂಟಿನ ಸೊಪ್ಪು. ದಂಟಿನ ಸೊಪ್ಪನ್ನೆಲ್ಲ ಸೋಸ್ಬಿಟ್ಟು ಉಪ್ಸಾರು ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.